ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Social Workers Adda YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಪರೀಕ್ಷೆಗೆ ಇನ್ನೇನು ದಿನಗಳು ಅಷ್ಟೇ ಬಾಕಿ ಇದ್ದಾವ, ಕೆಲವೇ ಕೆಲಗಳು ದಿನಗಳು ಅಷ್ಟೇ ಬಾಕಿ ಇದ್ದಾವ. ದಿನಗಣನೆ ಮುಗಿದೋಗಿ ಇನ್ನೇನು ಬರ್ತಾ ಬಲಿ ಕ್ಷಣಗಣನೆ ಅಷ್ಟೇ ಬಾಕಿ ಇರುತ್ತ. ಈ ಹತ್ತು ದಿನದಲ್ಲಿ ನಾವು ಆ, ನಿಜವಾಗ್ಲೂ ನಾವು ಒಂದು ಪ್ಲಾನ್ ಹಾಕೊಂಡು ನಮ್ದೇ ಆದ ಚೌಕಟ್ಟಿನೊಳಗ ನಾವು ಅಧ್ಯಯನ ಮಾಡಿದ್ದೆ ಆದ್ರೆ ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟೇಜ್ ಆಗಿ ನಾವು ಏಯ್ಟಿ ಸ್ಕೋರ್ ಅನ್ನ ಮಾಡಬಹುದು. ಜೀರೋದಿಂದ ಹೀರೋ ಹೇಗೆ ಆಗ್ಬೇಕು, ನಾವು ಎಕ್ಸಾಮ್ ಅನ್ನ ಹೇಗೆ ಪಾಸ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಕೆಲವೊಂದು ಟ್ರಿಕ್ಸ್ ಅನ್ನ ನಾನು ಹೇಳ್ಕೊಡ್ತೀನಿ. ನಮ್ ಚಾನಲ್ಗೆ ಯಾರಾದ್ರೂ ಹೊಸೊಬ್ಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಏನಾದ್ರೂ ಹೇಳ್ಬೇಕು ಕೇಳ್ಬೇಕು ಅನ್ಸುತ್ತೆ ಅಂತಂದ್ರೆ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಫ್ರೆಂಡ್ಸ್, kset ನಾವ್ ಅನ್ಕೊಂಡಂಗೆ, ನೀವೆಲ್ಲ ಅನ್ಕೊಂಡಂಗೆ ಅತ್ಯಂತ ಕಠಿಣವಾದಂತಹ ಪ ಪರೀಕ್ಷೆನಲ್ಲ, ಇದು ಅತ್ಯಂತ ಸುಲಭದ ಪರೀಕ್ಷೆ. ಸುಲಿದ ಬಾಳೆಹಣ್ಣಿನಂಗಿರ್ತೈತಿ. ಕೆಲವೊಂದು ಟಾಪಿಕ್ ಗಳನ್ನ ಓದಿದ್ರೆ ಸಾಕು, ಅದು ಸ್ಕೋರಿಂಗ್ ಟಾಪಿಕ್ ಇರ್ತೈತಿ. ನಾನ್ ಮಾತಾಡ್ತಾ ಇರೋದು ಜಿ ಕೆ ಪೇಪರ್ ಅಂತಂದ್ರೆ ಜನರಲ್ ಪೇಪರ್ಗೆ, ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ನಾನು ಹೇಳ್ತಾ ಇರೋದು ನಿಮ್ಗೆ. ನಾನು ಇನ್ನೂವರೆಗೂನು kset ಒಂದ್ ಸ್ವಲ್ಪನೂ ಕೂಡ ಓದಿಲ್ಲ, ನಾನು kset exam ಕಟ್ಟಿದ್ದೀನಿ ಆದ್ರ ಸ್ವಲ್ಪನೂ ಕೂಡ ನಾನು ಸ್ಟಡಿ ಮಾಡಿಲ್ಲ ಅನ್ನೋರ್ಗು ಕೂಡ ಈ ವಿಡಿಯೋ ಯೂಸ್ ಆಗುತ್ತಾ. ಎಂಡ್ವರೆಗೂ ಕೂಡ ದಯವಿಟ್ಟು ಸ್ಕಿಪ್ ಮಾಡದೆ ನೋಡ್ತಾ ನೋಡ್ರಿ. ಇನ್ನೊಂದ್ ಹೇಳ್ಬೇಕು ಅಂತಂದ್ರೆ, ಇನ್ನೂವರೆಗೂ ನಾನು ಮೆಂಟಾಲಿಟಿ ನನ್ಗೇನು ಬರಂಗಿಲ್ಲ, ಮೆಂಟಾಲಿಟಿ ನಾನು ತಯಾರಿನೇ ಮಾಡಿಲ್ಲ ಅನ್ನೋರು ಕೂಡ ಈ ವಿಡಿಯೋನ ನೋಡ್ರಿ. ಯಾಕಂತಂದ್ರೆ ಮೆಂಟಾಲಿಟಿ ತಯಾರಿ ಮಾಡ್ದೇನು ಕೂಡ ನಾವು ಏಯ್ಟಿ ಸ್ಕೋರ್ ಅನ್ನ ಮಾಡ್ಬೋದು. ಅದು ಹೇಗೆ ಅಂತ ನಾನ್ ನಿಮ್ಗೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ತಡ ಮಾಡೋದು ಬೇಡ, ಸ್ಟಾರ್ಟ್ ಮಾಡೋಣ ಈಗ. ಟೆನ್ ಡೇಸ್ ಫ್ರೆಂಡ್ಸ್, ನಮ್ಮಲ್ಲಿ ಎಷ್ಟಿದಾವ ಅಂತಂದ್ರೆ ಬರೀ ಕೇವಲ ಹತ್ತೇ ಹತ್ತು ದಿನಗಳಿದಾವೆ. ಈ ಹತ್ತು ದಿನದಲ್ಲಿ ನಾವು ಎಂಬತ್ತು ಸ್ಕೋರ್ ಮಾಡೋದು ಹೇಗೆ ಅಂತಂತಂದ್ರೆ, ಇವತ್ತು ತಾರೀಕು ಎಷ್ಟೈತಿ? ಇಪ್ಪತ್ತೆರಡು ಐತಿ. ಒಂದ್ ನಿಮಿಷ, ಇವತ್ತು ತಾರೀಕು ಎಷ್ಟೈತಿ ಅಂತಂದ್ರೆ ಇವತ್ತು ತಾರೀಕು ಇಪ್ಪತ್ತೆರಡು ಐತಿ. ಎಕ್ಸಾಮ್ ಇರೋದು ಯಾವಾಗ ಅಂತಂತಂದ್ರೆ ನವೆಂಬರ್ ಎರಡನೇ ತಾರೀಕಿಗೆ ಎಕ್ಸಾಮ್ ಇರೋದು. ಒಂದ್ ನಿಮಿಷ, ಇವತ್ತು ತಾರೀಕು ಎಷ್ಟೈತಿ? ಇಪ್ಪತ್ತೆರಡು ಐತಿ. ಎಕ್ಸಾಮ್ ಇರೋದು ಯಾವಾಗ ಅಂತಂದ್ರೆ ನವೆಂಬರ್ ಎರಡನೇ ತಾರೀಕಿಗೆ ಐತಿ. ನಾವ್ ನಮ್ಗೆ ಇಪ್ಪತ್ತೆರಡನು ಬಿಡೋಣ, ಎರಡನೇ ತಾರೀಕು ಬಿಡೋಣ, ಉಳಿತು ಎಷ್ಟು? ಹತ್ತು ದಿನ ಉಳಿತು. ಈ ಹತ್ತು ದಿನಗಳಲ್ಲಿ ನಾವು ಸ್ಟಡಿ ಪ್ಲಾನ್ ಹಾಕೊಳ್ಳೋದು ಹೇಗೆ, ಹೇಗೆ ಹಾಕೋಬೇಕಂತ ನಾನು ಹೇಳ್ಕೊಡ್ತೀನಿ ನಿಮಗ. Ten units friends, ten days ಅಲ್ಲಿ ನಾವು ಟೆನ್ ಯೂನಿಟ್ಸ್ ಅನ್ನ ನೋಡ್ಬೋದು. ದಿನಾಲು ಒಂದೊಂದು ಯೂನಿಟ್ ಅನ್ನ ನೋಡಿದ್ದೆ ಆದ್ರೆ ನಾವು ಆ ಸ್ಕೋರ್ ಅನ್ನ ನಾವು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಫ್ರೆಂಡ್ಸ್, ಇಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಮಾರ್ಕ್ಸ್ ಇರಂಗಿಲ್ಲ. ಸೊ ಹಾಗಾಗಿ ಏನಾಗುತ್ತೆ ಅಂತಂದ್ರೆ ಟೆನ್ ಡೇಸ್ ಅಂತಂದ್ರೆ ಟೆನ್ ಯೂನಿಟ್ಸ್ ಅನ್ನ ನಾವು ನೋಡ್ಬೋದು. ಒಂದ್ ಯೂನಿಟ್ಗೆ ಎಷ್ಟು ಬರ್ತಾವ ಅಂತಂದ್ರೆ ಒಂದ್ ಯೂನಿಟ್ನೊಳಗ ಒಂದ್ ನಿಮಿಷ, ಒಂದ್ ಯೂನಿಟ್ನೊಳಗ ಐದ್ ಕ್ವಶನ್ ಬರ್ತಾವ. ಐದ್ ಕ್ವಶನ್ ನಾವ್ ಆನ್ಸರ್ ಮಾಡಿದ್ರೆ ಹತ್ ಮಾರ್ಕ್ಸ್ ನಮ್ಗೆ ಸಿಗುತ್ತ. ಆ, ನೂರ್ ಹತ್ತು ಪ್ರಶ್ನೆಗಳಾದ್ರೆ ನಮ್ಗೆ ಇಲ್ಲಿ ನೂರು ನೂರ್ ಮಾರ್ಕ್ಸ್ ಇಂದ ಯಾರಿಗೂ ಕೂಡ ನೂರಕ್ಕೆ ನೂರಷ್ಟು ಆ, ಫಲಿತಾಂಶನ ಪಡಿಲಿಕ್ಕೆ ಆಗಂಗಿಲ್ಲ. ಹಾಗಾಗಿ ಸ್ಕೋರಿಂಗ್ ಟಾಪಿಕ್ ಯಾವ್ದೈತೆ ಅನ್ನೋದ್ರ ಮೇಲೆ ನಮ್ಗೇನ್ ಬೇಕು, ಸ್ಕೋರ್ ಬೇಕು. ನಾವೇನು ಪೇಪರ್ ಅನ್ನ ಪಾಸ್ ಮಾಡ್ಬೇಕು, ನಮ್ಗೇನ್ ಪರ್ಸೆಂಟೇಜ್ ಅದೇನು ಬೇಕಾಗಿಲ್ಲ. ನಮ್ಗೆ ಎಷ್ಟು ಪೇಪರ್ ಒಂದು ಸ್ಕೋರ್ ಮಾಡಲಿಕ್ಕೆ ಎಷ್ಟು ಅಂಕಗಳು ಬೇಕು ಅದಷ್ಟೇ ನಮ್ಗೆ ಸಾಕು. ಫ್ರೆಂಡ್ಸ್, ಈಗ ನೋಡಿ ಎಷ್ಟು ಯೂನಿಟ್ಗಳು ಇದಾವ ಅಂತಂದ್ರೆ ಹತ್ತು ಯೂನಿಟ್ ಅದಾವ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಈ ಹತ್ತು ಯೂನಿಟ್ನೊಳಗೆ ಏನೈತೆ ಅಂತಂದ್ರ ಮೂರನೇ ಯೂನಿಟ್ ಏನ್ ಬರ್ತೈತೆ ಅಂತಂದ್ರ ಅದು ಪ್ಯಾಸೇಜ್ ಬರ್ತೈತಿ. ಮೂರನೇ ಯೂನಿಟ್ ಪ್ಯಾಸೇಜ್ ಬರ್ತೈತಿ. ಈ ಪ್ಯಾಸೇಜ್ ಅನ್ನ ನಾವು ಬಿಡೋಣ. ಮತ್ತೇನಂತಂದ್ರೆ ಇಲ್ಲಿ ಐದು, ಆರು, ಏಳು ಇವೆಲ್ಲ ಏನು ಮೆಂಟಲ್ ಸಂಬಂಧಪಟ್ಟಂತೆ. ಉಳಿತು ಎಷ್ಟು ಸಬ್ಜೆಕ್ಟ್ ಉಳಿತು ಅಂತಂದ್ರೆ ಕೇವಲ ಎಷ್ಟು ಟಾಪಿಕ್ ಉಳಿತು ಅಂತಂದ್ರೆ ಒಂದ್ ಯೂನಿಟ್, ಒಂದ್ ಯೂನಿಟ್, ಎರಡು ಯೂನಿಟ್, ನಾಲ್ಕು ಯೂನಿಟ್, ಎಂಟು, ಒಂಬತ್ತು, ಹತ್ತು. ಕೇವಲ ಎಷ್ಟು ಉಳಿತು ಅಂತಂದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಯೂನಿಟ್ ಮತ್ತು ಪ್ಯಾಸೇಜ್ ಒಂದು ಏಳು ಯೂನಿಟ್. ಮೂರು ಯೂನಿಟ್ ಬಿಟ್ರು ಕೂಡ ನಾವು ಏಳು ಯೂನಿಟ್ ನಲ್ಲಿ ಹೈ ಸ್ಕೋರ್ ಮಾಡ್ಬೋದು. ಹೆಂಗಂತಂತ ನೋಡೋದಾದ್ರೆ ಈ ಹತ್ತು ಯೂನಿಟ್ನೊಳಗ ನಾವು ಮೆಂಟಾಲಿಟಿಯನ್ನ ಬಿಟ್ರ ಉಳ್ಕದ ಯೂನಿಟ್ನೊಳಗ ನಾವು ಸ್ಕೋರ್ ಮಾಡು ಮಾಡ್ಬೋದು. ಫ್ರೆಂಡ್ಸ್, ಇಲ್ಲಿ ಏನ್ ಬರುತ್ತೆ ಗೊತ್ತಾ, ಮೂರನೇ ಯೂನಿಟ್ ಪ್ಯಾಸೇಜ್ ಬರ್ತೈತಿ. ನೋಡಿ ಫ್ರೆಂಡ್ಸ್, ಮೂರನೇ ಯೂನಿಟ್ ಬರ್ತೈತಿ, ಪ್ಯಾಸೇಜ್ ಬರ್ತೈತಿ. ಈ ಪ್ಯಾಸೇಜ್ ಹೆಂಗಿರ್ತೈತಿ ಅಂತಂದ್ರ ಒಂದು ಪ್ಯಾರಾ ಪ್ಯಾರಾಗ್ರಾಫ್ ಕೊಟ್ಟಿರ್ತಾರ, ಅದ್ರೊಳಗೆ ಅದ್ರೊಳಗೆ ಪ್ರಶ್ನೆಗಳಿರ್ತಾವ, ಅದ್ರೊಳಗೆ ಉತ್ತರ ಇರ್ತೈತಿ. ಆ ಪ್ಯಾರಾಗ್ರಾಫ್ ಅನ್ನ ಪೂರಾ ನೋಡ್ಕೊಳಕ ಟೈಮ್ ಇರಂಗಿಲ್ಲ. ಯಾಕಂತಂದ್ರೆ ನಮ್ಗ ಪೇಪರ್ ಒನ್ ಮತ್ತು ಪೇಪರ್ ಟು ಏನ್ ಮಾಡಿರ್ತಾರ, ಎಟ್ ಎ ಟೈಮ್ ಕೊಟ್ಟಿರ್ತಾರ. ಸೊ ಹಾಗಾಗಿ ಮೂರ್ ತಾಸ್ನೊಳಗ ನಾವು ಪೇಪರ್ ಒನ್ ಪೇಪರ್ ಟು ಎರಡೂ ಕೂಡ ಆನ್ಸರ್ ಮಾಡ್ ಆನ್ಸರ್ ಮಾಡ್ ಮಾಡ್ಬೇಕಾಗತ್ತೆ. ಯಾಕಂತಂದ್ರೆ ಟೈಮ್ ಟೈಮ್ ಅನ್ನ ಬಹಳ ಕಡಿಮೆ ಇರುತ್ತೆ. ಮೊದ್ಲೆಲ್ಲ ಹೆಂಗ್ ಮಾಡ್ತಿದ್ವು ಅಂತಂದ್ರೆ ಪೇಪರ್ ಒನ್ ಮುಗಿದ್ ಕೂಡ್ಲೇನೆ ಒಂದ್ ಅರ್ಧ ತಾಸ್ ಗ್ಯಾಪ್ ಕೊಡ್ತಿದ್ರು, ಮತ್ ಪೇಪರ್ ಟು ತಗೋತಿದ್ರು. ಬಟ್ ಮೊನ್ನೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಕ್ಸ kset ಎಕ್ಸಾಮ್ ನಲ್ಲಿ ಹಂಗ್ ಮಾಡಿಲ್ಲ, ಎರಡು ಪೇಪರ್ ಎಟ್ ಟೈಮ್ ಕೊಟ್ಟು ಎಕ್ಸಾಮ್ ಅನ್ನ ನಡೆಸಿದಾರೆ. ಸೊ ಹಾಗಾಗಿ ನಮ್ಗೆ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತಂದ್ರೆ ನಮ್ಗೆ ಪೇಪರ್ ಒನ್ ಕೂಡ ಬೇಕು, ಪೇಪರ್ ಟೂನು ಬೇಕು. Paper one paper two scoring subject ಆಗಿರೋದ್ರಿಂದ ಎರಡಕ್ಕೂ ಕೂಡ ಅಷ್ಟೇ ಟೈಮ್ ಕೊಡೋದ್ರಿಂದ ನಾವೇನ್ ಮಾಡ್ಬೇಕು, ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ನಮ್ಗೆ ಡೀಟೇಲ್ ಆಗಿ ಪೂರಾ ಪ್ಯಾರಾಗ್ರಾಫ್ ಓದ್ಲಿಕ್ಕೆ ಇಲ್ಲಿ ಟೈಮ್ ಇರೋದಿಲ್ಲ. ಸೊ ಹಾಗಾಗಿ ಒಂದು ಟ್ರಿಕ್ಸ್ ಏನ್ ಹೇಳ್ ಹೇಳ್ಕೊಡ್ತೀನಿ ನಾನು ನಿಮ್ಗಂತಂದ್ರೆ, ನೀವು ಕಂಪಲ್ಸರಿ ಏನ್ ಮಾಡ್ರಿ, ಎಕ್ಸಾಮ್ಗೆ ಒಂದು ಸೀಸ ರಬ್ಬರ ತಗೊಂಡ್ ಹೋಗ್ರಿ. ಫಸ್ಟ್ನೇದ್ ಏನ್ ಮಾಡ್ರಿ, ನೀವು ಫಸ್ಟಿಗೆ ಏನ್ ಮಾಡ್ರಿ, ಪೂರಾ ಪೂರಾ ಪ್ಯಾರಾಗ್ರಾಫ್ ಓದೋದ ಓದೋದ್ ಬೇಡ. ಫಸ್ಟಿಗೆ ಏನ್ ಮಾಡ್ರಿ, ಒಂದ್ ಕ್ವಶನ್ ಓದ್ರಿ. ಒಂದ್ ಕ್ವಶನ್ ಓದ್ಕಿಸಿಂದ್ರ ಆ ಕ್ವಶನ್ ಅನ್ನ ಆ ಫಸ್ಟ್ನೇ ಪ್ಯಾರಾಗ್ರಾಫ್ ನಲ್ಲೇ ಇಟ್ಟಿರ್ತಾರ. ಒಂದ್ ಕ್ವಶನ್ ಓದ್ರಿ, ಆ ಪ್ಯಾ ಆನ್ಸರ್ ಎಲ್ಲಿ ಬರುತ್ತಲ್ಲ ಪ್ಯಾರಾಗ್ರಾಫ್ ಓದ್ರಿ, ನಿಮ್ಗೆ ಆನ್ಸರ್ ಅಂತ ಅಲ್ಲೇ ಇರ್ತೈತಿ. ಅಲ್ಲೇನ್ ಮಾಡ್ರಿ, ನೀವು ಸಿಸ್ಲಿ ಟಿಕ್ ಮಾಡ್ರಿ. ಹಿಂಗೆ ಐದ್ ಕ್ವಶನ್ ಓದ್ಕಿಸಿಂದ್ರ ಐದ್ ಕ್ವಶನ್ ಏನ್ ಮಾಡಿ ಪ್ಯಾರಾಗ್ರಾಫ್ನೊಳಗ ಸಿಸಿಲಿ ಟಿಕ್ ಮಾಡ್ರಿ. ಇನ್ನೊಂದ್ಸಲ ಅದಕ್ಕ ಕ್ಲಾರಿಟಿ ತಗೋರಿ, ಇನ್ನೊಂದ್ಸಲ ಕರೆಕ್ಟ್ ಆಗಿ ಓದ್ಕಿಸಿಂದ್ರ ಅದು ಸರಿ ಐತೋ ಇಲ್ಲೋ ಅಂತ ಹೇಳಿಕೆ ಕನ್ಫರ್ಮೇಶನ್ ಮಾಡ್ಕೊಂಡು ನೀವು ಅದನ್ನ ಟಿಕ್ ಮಾಡ್ರಿ. ಇನ್ನು ನಿಜವಾಗ್ಲೂ ಬಹಳ ತಾಳ್ಮೆಯಿಂದ ಜಾಗರೂಕತೆಯಿಂದ ನೀವು ಪ್ಯಾರಾಗ್ರಾಫ್ ಅನ್ನ ನೀಟಾಗಿ, ಯಾಕಂದ್ರೆ ಅಷ್ಟೊಂದು ಟಫ್ ಏನ್ ಕೊಟ್ಟಿರಂಗಿಲ್ಲ, ಬಹಳ ನೀಟಾಗಿ ನೀವು ಓದಿದ್ದೆ ಆದ್ರೆ ನಿಮ್ಗೆ ಇಲ್ಲಿ ಏನಾಗುತ್ತ, ಮೂರನೇ ಯೂನಿಟ್ ನೊಳಗ ಐದಕ್ಕೆ ಐದು ಪ್ರಶ್ನೆಗಳಿಗೆ ನೀವು ಉತ್ತರ ಕೊಟ್ರೆ ಹತ್ತು ಮಾರ್ಕ್ಸ್ ನಿಮ್ಮ ಜೇಬಿಗೆ ಬರ್ತೈತಿ. ಇಲ್ಲೆಲ್ಲೂ ಕೂಡ ಮಾರ್ಕ್ಸ್ ಕಟ್ಟಾಗಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಮೆಂಟಾಬಿಲಿಟಿ ಇಲ್ಲಾರ್ದೇನು ಕೂಡ ನೀವು ಸ್ಕೋರ್ ಮಾಡ್ತಕ್ಕಂಥದ್ದು ಮೋಸ್ಟ್ ಸ್ಕೋರಿಂಗ್ ಟಾಪಿಕ್ ಯಾವ್ದು ಅಂತಂದ್ರೆ ಅದು ಪ್ಯಾರಾಗ್ರಾಫ ಪ್ಯಾಸೇಜ್ ಇರ್ತಾ. ಇದು ಇದನ್ನ ನೀವು ಹೆಚ್ಚು ಗಮನ ಕೊಡಿ. ಮತ್ತೆ ನನ್ಗನ್ಸುತ್ತ ನೀವು ಮೆಂಟಾಲಿಟಿ ಒಳಗ ಎಕ್ಸ್ಪರ್ಟ್ ಇದ್ರಂತಂದ್ರೆ ನೀವು ಟಚ್ ಮಾಡ್ರಿ. ಯಾಕಂತಂದ್ರೆ ಅಲ್ಲಿ ಟೈಮ್ ಅನ್ನ ಬಹಳ ಕಡಿಮೆ ಇರೋದ್ರಿಂದ ಜಾಸ್ತಿ ದೊಡ್ಡ ದೊಡ್ಡ ಮೆಂಟಾಲಿಟಿ ಪ್ರಶ್ನೆಗಳು ಇರ್ತಾವಲ್ಲ, ಅದಕ್ಕ ಜಾಸ್ತಿ ಕೈ ಹಚ್ಚಕ್ ಹೋಗ್ಬೇಡ್ರಿ. ಟೈಮ್ ಇತ್ತು ಅಂತಂದ್ರೆ ಓಕೆ, ನೀವು ಸ್ಕೋರ್ ಮಾಡಿ. ಟೈಮ್ ಇಲ್ಲ ಅಂತಂದ್ರೆ ಅದನ್ನ ಬಿಟ್ಬಿಡಿ. ನೆಕ್ಸ್ಟ್ ನೋಡ್ರಿ, ನಾನೇನ್ ಹೇಳಿದ್ದೀನಿ, ಐದನೇ ಯೂನಿಟ್, ಆರನೇ ಯೂನಿಟ್, ಏಳನೇ ಯೂನಿಟ್ ಇಷ್ಟು ಬಿಟ್ ಕಿಶಿಂದ್ರ, ಯಾಕಂದ್ರೆ ಮೆಂಟಾಲಿಟಿ ಈ ಸದ್ ಮೆಂಟಾಲಿಟಿ ಬಿಡ್ಸ್ಕೊತ್ ಕುಂದ್ರಲ್ಕ ನಿಮ್ಗೆ ಟೈಮ್ ಇಲ್ಲ. ಬರೀ ಇರೋದ್ ಎಷ್ಟೈತಿ ಅಂತಂದ್ರ ಹತ್ತು ದಿನ ಅಷ್ಟೇ ಇದಾವ. ಈ ಹತ್ತು ದಿನದಾಗ ನೀವೇನ್ ಮಾಡ್ಬೇಕು ಅಂತಂದ್ರೆ ದಿನಾಲು ಒಂದೊಂದ್ ಯೂನಿಟ್ ಅನ್ನ ದಿನಾಲು ಒಂದೊಂದ್ ಯೂನಿಟ್ ಅನ್ನ ನೋಡ್ಕೊಂತವ್ರು ಜಾಸ್ತಿ ಅಷ್ಟ ಅಷ್ಟೊಂದು ಡೀಪ್ ಆದಂತಹ ಯೂನಿಟ್ ಏನಿಲ್ಲ ಇದು kset. ಬಹಳ ಸಿಂಪಲ್ ಆಗಿ ಕೊಟ್ಟಿದ್ದಾರ. ಕೆಲವೊಂದು ಆ ನೀವೇನ್ ಮಾಡ್ಕೋರಿ, ಓದ್ ಕಿಶಿಂದ್ರ ಒಂದ್ ಒಂದ್ ದಿನಕ್ಕ ಒಂದ್ ಯೂನಿಟ್ ಅನ್ನ ಓದ್ ಓದ್ಕೋತ ಹೋಗ್ ಕಿಶಿಂದ್ರ ಅದ್ರೊಳಗ ಏನ್ ಮಾಡ್ರಿ ನೀವು, ಆ ಒಂದ್ ಶಾರ್ಟ್ ನೋಟ್ಸ್ ಅನ್ನ ನಿಮ್ದೇ ಆದಂತಹ ಶಾರ್ಟ್ ನೋಟ್ಸ್ ಅನ್ನ ರೆಡಿ ಮಾಡ್ಕೋರಿ. ಒಂದ್ ಯೂನಿಟಿಗೆ ಸಂಬಂಧಪಟ್ಟಂತೆ ಯೂನಿಟ್ ವೈಸ್ ಒಂದು ಶಾರ್ಟ್ ನೋಟ್ಸ್ ಮಾಡ್ಕೊಂಡ್ರೆ ನಿಮ್ಗ ಎಕ್ಸಾಮ್ ಟೈಮ್ ನಲ್ಲಿ ಹೆಲ್ಪ್ ಆಗುತ್ತೆ. ಯಾಕಂತಂದ್ರೆ ಎಕ್ಸಾಮ್ ಎರಡ್ ಮೂರ್ ದಿನ ಇರ್ ಐತಿ ಅಂತಂದಾಗ ನೀವು ಅಷ್ಟು ಆ ಯೂನಿಟ್ ಅನ್ನ ನೋಡ್ಕೊಳಕ್ಕ ಅಲ್ಲಿ ಟೈಮ್ ಇರಂಗಿಲ್ಲ. ಬಹಳ ಎಕ್ಸಾಮ್ ಟೆನ್ಷನ್ ಇರೋದ್ರಿಂದ ಬಹಳ ಕನ್ಫ್ಯೂಸ್ ಆಗಿ ಓದಿದ್ದೆಲ್ಲಾನು ಮರ್ತ್ ಹೋಗುತ್ತ. ನೀವು ನಿಮ್ದೇ ಆದ ಶಾರ್ಟ್ ನೋಟ್ಸ್ ಮಾಡ್ಕೊಂಡಿದ್ರ ನೀವು ಎಕ್ಸಾಮ್ ಹಾಲಿಗ್ನು ಕೂಡ ತಗೊಂಡ್ ಹೋಗ್ಬೋದು. ಎಕ್ಸಾಮ್ ಹಾಲಿಗೆ ಅಂತಂದ್ರ ರೂಮ್ ಒಳಗೆಲ್ಲ ಎಕ್ಸಾಮ್ ಸೆಂಟರ್ಗುನು ಕೂಡ ತಗೊಂಡ್ ಹೋಗ್ಬೋದು. ನೀವು ನೀವು ಸ್ವಲ್ಪ ಕಣ್ಣಾಡ್ಸಿದ್ರೆ ಸಾಕು, ನಿಮ್ಗೆ ಟ್ರಿಕ್ಸ್ ಅನ್ನ ನೆನಪಾಗ್ತೈತಿ. ನೀವು ನಿಮ್ದೇ ಆದಂತಹ ಶಾರ್ಟ್ ನೋಟ್ಸ್ ಅನ್ನ ರೆಡಿ ಮಾಡ್ಕೋರಿ. ಯಾಕಂತಂದ್ರ ಬಹಳ ಅಂತಂದ್ರ ಬಹಳ ಯೂಸ್ ಆಗುತ್ತದು. ನೀವು ಶಾರ್ಟ್ ನೋಟ್ಸ್ ರೆಡಿ ಮಾಡ್ಕೊಂಡು ಆ ಬರ್ದಿದ್ದೆ ಆದ್ರೆ ನಿಮ್ಗೆ ಏನಾಗುತ್ತೆ, ಇಲ್ಲಿ ಮಾರ್ಕ್ಸ್ ಸಿಗ್ಲಿಕ್ಕೆ ಸಾಧ್ಯ ಆಗುತ್ತೆ. ನೆಕ್ಸ್ಟ್ ನೋಡೋಣ ನಾವು old ten old question papers. Friends, ಇಲ್ಲಿ ಹತ್ತು ಪ್ರಶ್ನೆ ಪತ್ರಿಕೆಗಳು ಬರ್ತಾವಂತಂದ್ರೆ kset ಈಗಾಗ್ಲೇ ಅಂತಂದ್ರೆ ಮೈಸೂರು ಯೂನಿವರ್ಸಿಟಿಯಿಂದ ಕೆ ಇ ವರ್ಗು ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕವರೆಗೂ ಸುಮಾರು ಹತ್ತು ಪ್ರಶ್ನೆ ಪತ್ರಿಕೆಗಳನ್ನ ಅವರು ನಡೆಸಿದ್ದಾರೆ. ನೀವು ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ನಿಮ್ಗೆ ಟೈಮ್ ಇತ್ತು ಅಂತಂದ್ರೆ ನೀವೇನ್ ಮಾಡಿ, ಯೂಟ್ಯೂಬ್ ನಲ್ಲಿ ಒಂದ್ಸಲ ನೋಡಿ. ನಾನ್ ಅಲ್ ನಾನ್ ಅಲ್ದೇನು ಕೂಡ ನಾನು ಕೂಡ ನನ್ನ ಚಾನಲ್ ಅಲ್ಲಿ ನಾನು ಏನ್ ಮಾಡಿದ್ದೀನಿ, ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ನಾನು ಪ್ರಶ್ನೆ ಪತ್ರಿಕೆಯನ್ನ ಅಪ್ಲೋಡ್ ಮಾಡಿದ್ರೆ ನೀವು ನೋಡ್ಬಹುದು. ಮತ್ತೆ ನಿಮ್ಗೆ ಸಮಯ ಇದಕ್ಕಿಂತ ಬೆಸ್ಟ್ ಏನು ಅಂತಂತಂದ್ರೆ ನೀವೇನ್ ಮಾಡಿ, ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಏನ್ ಮಾಡ್ರಿ, ಪಿ ಡಿ ಎಫ್ ತಗೋರಿ. ಒಂದು ಪ್ರಿಂಟ್ ತಗೊಂಡ್ ಕಿಶಿಂದ್ರ ಪೇಪರ್ ಒನ್ ಕೂಡ ತಗೋರಿ, ಪೇಪರ್ ಟೂನು ಕೂಡ ತಗೋರಿ. ತಗೊಂಡ್ ಕಿಶಿಂದ್ರ ಏನ್ ಮಾಡ್ರಿ, ಮನಿಯೊಳಗೆ ದಿನಾಲು ಒಂದೊಂದು ಕ್ವಶನ್ ಪೇಪರ್ ಅನ್ನ ಬಿಡಿಸ್ಲಿಕ್ಕೆ ಟ್ರೈ ಮಾಡಿ. ಮತ್ತದು ಹೆಂಗಿರ್ಬೇಕು ಅಂತಂದ್ರೆ ನೀವು ಟೈಮ್ ಹಚ್ಚಿ ಬಿಡಿಸ್ಬೇಕು ಅಂತಂದ್ರೆ ಪೇಪರ್ ಒನ್ ಮತ್ತು paper two at a time ಕೊಡೋದ್ರಿಂದ ನಿಮ್ಗೆ ಟೈಮ್ ಮ್ಯಾನೇಜ್ಮೆಂಟ್ ಬಹಳ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ದಿನಾಲು ಕೂಡ ಒಂದು ಕ್ವಶನ್ ಪೇಪರ್ ಅನ್ನ ಬಿಡಿಸೋದ್ರಿಂದ ನಿಮ್ಗೆ ಏನಾಗುತ್ತೆ ಅಂತಂದ್ರೆ ಸಾಕಷ್ಟು ಏನಿಲ್ಲ ಅಂತಂದ್ರೆ ಒಂದು ತರ್ಟಿ ಫೋರ್ಟಿ ಪರ್ಸೆಂಟೇಜ್ ರಿಪೀಟೆಡ್ ಆದಂತ ಪ್ರಶ್ನೆಗಳು ಸಾಕಷ್ಟು ಬಂದಿದಾವ. ಅದೇ ಕ್ವಶನ್ ಉಲ್ಟಾ ಸೀದಾ ಕೇಳಿ ಕಿಶಿಂದ್ರ ಅವರು ಕೇಳಿದಾರ ಅವರು. ನಾನು ಪ್ರತಿದಿನ ರಾತ್ರಿ ಎಂಟು ಗಂಟೆಗೆ ನಾನು ಏನ್ ಮಾಡಿದ್ದೀನಿ, ಹಳೆ ಟಾಪ್ ಟೆನ್ ಕ್ವಶನ್ಸ್ ಅನ್ನ ಜನರಲ್ ಪೇಪರ್ಗೆ ಪಟ್ಟ ಸಂಬಂಧಪಟ್ಟಂತ ಟಾಪ್ ಟೆನ್ ಕ್ವಶನ್ಸ್ ಅನ್ನ ನೋಡಿದ್ದೀನಿ. ನೀವು ಟೈಮ್ ಇತ್ತು ಅಂತಂದ್ರೆ ಅದನ್ನು ಕೂಡ ನೀವು ಬಿಡಿಸ್ಲಿಕ್ಕೆ ಟ್ರೈ ಮಾಡಿ. ನೆಕ್ಸ್ಟ್ ನೋಡೋಣ, ಯಾಕಂತಂದ್ರೆ ಕ್ವಶನ್ ಪೇಪರ್ಗಳು ಹೆಂಗಂತಂದ್ರೆ ಟಿಜರಿಯ ಟಿಜರಿಯನ್ನ ಚಾವಿ ಇದ್ದಂಗ, ಲಾಕರ್ ಚಾವಿ ಇದ್ದಂಗ. ಸೊ ಹಾಗಾಗಿ ಲಾಕರ್ ಓಪನ್ ಮಾಡ್ಬೇಕು ಅಂತಂದ್ರೆ ಚಾವಿ ಹೆಂಗ್ ಇಂಪಾರ್ಟೆಂಟ್ ಅಲ್ಲ, ಹಾಗೆ ನೀವು kset ಸ್ಟಡಿ ಸ್ಕೋರ್ ಮಾಡ್ಬೇಕು, ಏಯ್ಟಿ ಸ್ಕೋರ್ ಮಾಡ್ಬೇಕು ಅಂತಂದ್ರೆ ಓಲ್ಡ್ ಕ್ವಶನ್ ಪೇಪರ್ ಅನ್ನೋದು ಬಹಳ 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 ಇಂಪಾರ್ಟೆಂಟ್ ನೋಡಿ ಫ್ರೆಂಡ್ಸ್. ಇದನ್ನ ಮಾತ್ರ ನೀವು ಮರಿಲಕ್ಕೆ ಹೋಗ್ಬೇಡಿ. ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತಂದ್ರೆ ನಿಮ್ಮದೇ ಆದಂತಹ ಒಂದು ವೇಳಾಪಟ್ಟಿಯನ್ನ ನೀವು ಸಿದ್ಧಪಡಿಸ್ಕೋರಿ. ಹತ್ತು ದಿನದೊಳಗ ನೀವ್ ಏನೇನೆಲ್ಲ ಮಾಡ್ಬೇಕು, ಹತ್ತು ದಿನದೊಳಗ ನೀವೇನ್ ಮಾಡ್ಬೇಕು ಅಂತಂದ್ರೆ ಹತ್ತು ದಿನದೊಳಗ ಹತ್ತು ಯೂನಿಟ್ ಅನ್ನ ನೀವು ನೋಡ್ಬೇಕು. ಆ, ಮತ್ತೆ ಏನ್ ಮಾಡ್ಬೇಕು, ಹತ್ತು ಕ್ವಶನ್ ಪೇಪರ್ ಅನ್ನ ನೀವು ಬಿಡಿಸ್ಬೇಕು. ನೆಕ್ಸ್ಟ್ ಹತ್ತು ದಿನ ಏನ್ ಮಾಡ್ರಿ, ನೀವು ಎಲ್ಲವನ್ನು ಬಿಟ್ಕೊಂಡ್ ಕಿಶಿಂದ್ರ ಒಂದ್ ಸ್ವಲ್ಪ ಮೊಬೈಲ್, ಇನ್ಸ್ಟಾಗ್ರಾಮ್, ವಾಟ್ಸಪ್ ಅಂತ ಹೇಳಿಕೆ ಅದ್ರ ಹಿಂದೆ ಹೋಗದೆ, ಫ್ರೆಂಡ್ಸ್ ಅಂತೆಲ್ಲ ಹೋಗದೆ, ಹಬ್ಬ ಹರಿದಿನಗಳನ್ನ ಸ್ವಲ್ಪ ಪಕ್ಕಕ್ಕೆ ಇಟ್ಟು ನೀವೇನ್ ಮಾಡಿ ಹತ್ತು ದಿನದಲ್ಲಿ ನೀ ನೀವ್ ಏನೇನ್ ಮಾಡ್ಬೇಕು, ಊಟ, ನಿದ್ದಿ, ಮಕ್ಕೊಳ್ಳೋದು. ಮತ್ತೆ ಕೆಲವೊಬ್ರು ವರ್ಕಿಂಗ್ ಹೋಗ್ತಾರಲ್ಲ, ಆ, ಅದು ಒಂದ್ ಅವ್ರದನ್ನ ಹೊರತುಪಡಿಸಿ ಏನ್ ಮಾಡ್ಬೇಕು, ಮನೇಲಿ ಏನ್ ಕೆಸೆಟ್ಗೋಸ್ಕರ ಏನ್ ಸ್ಟಡಿ ಮಾಡ್ತಾ ಇದ್ದೀರಿಲ್ಲ, ಅವ್ರೇನ್ ಮಾಡಿ ಮಾರ್ನಿಂಗ್ ಇಂದ ಈವ್ನಿಂಗ್ ವರ್ಗು, ನೈಟ್ ವರ್ಗು ಏನೇನೆಲ್ಲ ಮಾಡ್ಬೇಕು ಅನ್ನೋದು ನಿಮ್ದೇ ಆದ ಒಂದು ಟೈಮ್ ಟೇಬಲ್ ಅನ್ನ ರೆಡಿ ಮಾಡ್ಕೊಂಡು ನೀವ್ ಎಲ್ಲಿ ಮಕ್ಕೋತಿಲ್ಲ, ಜಾಸ್ತಿ ನೀವು ಓಡಾಡ್ತಕ್ಕಂತ ಜಾಗ ಏನಿರುತ್ತಲ್ಲ, ನೀವು ಸ್ಟಡಿ ಮಾಡೋ ರೂಮ್ ಆಗಿರ್ಬೋದು ಅಥವಾ ಇನ್ನೂ ಟೇಬಲ್ ಆಗಿರ್ಬೋದು, ಅಲ್ಲಿ ಏನ್ ಮಾಡಿ ಒಂದು ನಿಮ್ದೇ ಆದಂತ ವೇಳಾಪಟ್ಟಿನ ರೆಡಿ ಮಾಡ್ಕೊಂಡು ಅಲ್ಲಿ ಅಂಟಿಸಿ. ನೆಕ್ಸ್ಟ್ ಹಿಂದಿನ ವರ್ಷಗಳ ಪತ್ರ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸೋದು ನಾನು ಆಗಾಗ್ಲೇ ಹೇಳಿದೆ ಅಲ್ಲ, ಹತ್ತು ವರ್ಷಗಳ ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನ ನೀವು ಬಿಡಿಸ್ಲಿಕ್ಕೆ ಟ್ರೈ ಮಾಡ್ರಿ. ನೆಕ್ಸ್ಟ್ ಹೆಚ್ಚಿನ ತೂಕದ ವಿಷಯಗಳಿಗೆ ಅಗತ್ಯ ನೀಡುವುದು. ನಾನು ಆಗ ಆಗ್ಲೇ ನಿಮ್ಗೆ ಹೇಳ್ದೆ ನೋಡಿ ಫ್ರೆಂಡ್ಸ್, ಹೆಚ್ಚಿನ ವಿಷಯದ ಕಡೆ ತೂಕದ ಕಡೆ ಸ್ಕೋರಿಂಗ್ ಸಬ್ಜೆಕ್ಟ್ ಕಡೆ ನೋಡ್ರಿ ಅಂತಂದ್ರೆ ಈ ಸದಾ ಬೋಧನಾ ನೈಪುಣ್ಯತೆ ಐತಿ, ಅದು ಫುಲ್ ಸ್ಕೋರಿಂಗ್ ಸಬ್ಜೆಕ್ಟ್. ಯಾಕಂತಂದ್ರೆ ಅದು ಬಹಳ ಡೀಪ್ ಡೀಪ್ ಡೀಟೇಲ್ ಆಗಿ ಡೀಪ್ ಆಗಿ ಓದ್ತಕ್ಕಂತ ಅವಶ್ಯಕತೆ ಇರಂಗಿಲ್ಲ. ಅದ್ರೊಳಗೆ ಹೆಂಗಿರುತ್ತೆ ಅಂತಂದ್ರೆ ಅಲ್ಲಿ ಐದ್ ಕ್ವಶನ್ ಅನ್ನ ಕೇಳ್ತಾನಲ್ಲ, ಅದ್ರಾಗ ಐದ್ ಕ್ವಶನ್ ಒಳಗ ನೀವು ಮೂರ್ ಕ್ವಶನ್ ಅನ್ನ ಆರಾಮ್ಸೆ ಬಿಡಿಸ್ಬೋದು. ಯಾಕಂತಂದ್ರೆ ಅದನ್ನ ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿ ನೀವು ಒಬ್ಬ ಸ್ಟೂಡೆಂಟ್ ಆಗಿ ಟೀಚರ್ ಆಗಿ ನೀವು ಥಿಂಕ್ ಮಾಡಿ ಬಿಡಿಸಿದ್ರೆ ನೀವು ಅಲ್ಲಿ ಮೂರ್ ಮೂರ್ ಮಾರ್ಕ್ಸ್ ಅನ್ನ ನೀವು ಪಡಿಲಿಕ್ಕೆ ಸಾಧ್ಯ ಆಗುತ್ತ. ನೆಕ್ಸ್ಟ್ ಅಂತಂದ್ರೆ ಎರಡನೇ ಯೂನಿಟ್ ನಾನು ಈಗಾಗ್ಲೇ ಹೇಳಿದೆ ನಿಮ್ಗ, ಎರಡನೇ ಯೂನಿಟ್ ಯಾವ್ದು ಬರುತ್ತೆ ಅಂತಂದ್ರೆ ಎರಡನೇ ಯೂನಿಟ್ ಯಾವ್ದೈತೆ ಅಂತಂದ್ರೆ ರಿಸರ್ಚ್ ಆಪ್ಟಿಟ್ಯೂಡ್ ಐತಿ. ರಿಸರ್ಚ್ ಆಪ್ಟಿಟ್ಯೂಡ್ ಒಳಗ ಏನ್ ಜಾಸ್ತಿ ಏನ್ ಡೀಪ್ ಏನ್ ಹೋಗೋ ಅವಶ್ಯಕತೆ ಇಲ್ಲ. ಅದ್ರೊಳಗ ಏನೈತಿ ರಿಸರ್ಚ್ ಆಪ್ಟಿಟ್ಯೂಡ್ ಒಳಗ ಸ್ಟೆಪ್ಸ್ ನೋಡಿದ್ರೆ ಸಾಕು, ಹಂತಗಳು ಮತ್ತ ಆ ಸಂಶೋಧನಾ ವಿಧಗಳು ಮತ್ತು ಸಂಶೋಧನಾ ಹಂತಗಳೈತಲ್ಲ, ಇದು ಮೋಸ್ಟ್ ಸ್ಕೋರಿಂಗ್ ಸಬ್ಜೆಕ್ಟ್. ಅದ್ರೊಳಗ ಬಹಳಷ್ಟು ಕೇಳ್ತಕ್ಕಂತ ಸಾಧ್ಯತೆಗಳಿರ್ತಾವ. ಸೊ ಹಾಗಾಗಿ ಅದ್ರ ಕಡೆ ನೀವು ಗಮನ ಕೊಡಿ. ಇನ್ ಮೂರನೇ ಯೂನಿಟ್ ಹೇಳಿದ ನಾನು ಪ್ಯಾಸೇಜ್ ಇರ್ತೈತಿ ಅಂತ ಹೇಳಿಕೆ. ಇನ್ನು ನಾಲ್ಕನೇ ಯೂನಿಟ್ ಯಾವ್ದು ಬರ್ತೈತೆ ಅಂತಂದ್ರೆ ಕಮ್ಯುನಿಕೇಶನ್. ಇದು ಮಾತ್ರ ಇಷ್ಟು ಸ್ಕೋರಿಂಗ್ ಸಬ್ಜೆಕ್ಟ್ ಐತಲ್ಲ, ಜಾಸ್ತಿ ಅಂತ ತಲೆ ಇಲ್ಲ. ನೀವು ಬರೇ ಒಂದ್ ಎರಡೇ ತಾಸ, ಜಾಸ್ತಿ ಬೇಡ, ಬರೇ ಒಂದ್ ದಿನಕ್ಕ ಒಂದ್ ದಿನದಾಗ ನೀವು ಎರಡೇ ತಾಸ ಟೈಮ್ ಕೊಟ್ರಂತಂದ್ರ ಕಮ್ಯುನಿಕೇಶನ್ ಅನ್ನ ನೀವು ಪೇಪರ್ ಅನ್ನ ನೀವು ಒಂದ್ ಯೂನಿಟ್ ಅನ್ನ ನೀವು ಮುಗಿಸ್ಬಹುದು.
ನೆಕ್ಸ್ಟ್ ಬರ್ತಕ್ಕಂಥದ್ದು ಅಂತಂದ್ರೆ ಇಲ್ಲಿ ಐದು ಆರು ಏಳು ಮೆಂಟಲ್ ಎಬಿಲಿಟಿ ಬರುತ್ತಲ್ಲ, ಐದು ಏಳು ಮೆಂಟಲ್ ಎಬಿಲಿಟಿ ಬಿಟ್ಟು next I C T I C T ಬರುತ್ತಾ, ಮತ್ತೆ ಹೈಯರ್ ಎಜುಕೇಶನ್ ಸಿಸ್ಟಮ್, ಪರಿಸರ ಇವೆಲ್ಲವೂ ಕೂಡ ನೋಡ್ಕೊಂಡು ಹೋದ್ರೆ ಸ್ಕೋರ್ ಮಾಡಬಹುದು. ನೆಕ್ಸ್ಟ್ ನೋಡೋಣ ನಾವು ದುರ್ಬಲ ವಿಷಯಗಳ ಕಡೆ ಗಮನ ಅಂತಂದ್ರೆ ಈಗ ಯಾವ ಸ್ಕೋರಿಂಗ್ ಸಬ್ಜೆಕ್ಟ್ ಅಂತ ನಾನು ಹೇಳ್ದಲ್ಲ, ಅದ್ರೊಳಗೆ ನೀವೇನ್ ಮಾಡ್ಬೇಕು, ಅದ್ರೊಳಗೆ ಕೆಲವೊಂದು ನಿಮ್ಗ ಬಹಳ ಡಿಫಿಕಲ್ಟ್ ಅನ್ನ ಅನಿಸ್ತಿತ್ತು ಅಂತಂದ್ರ ಸ್ಕೋರಿಂಗ್ ಸಬ್ಜೆಕ್ಟ್ ಒಳಗೆ ಬಹಳ ಕೆಲವೊಂದು ಟಾಪಿಕ್ ನಿಮ್ಗೆ ಡಿಫಿಕಲ್ಟ್ ಅನಿಸ್ತಿತ್ತು ಅಂತಂದ್ರೆ ಅದ್ರ ಕಡೆ ನೀವು ಜಾಸ್ತಿ ಫೋಕಸ್ ಮಾಡ್ರಿ. ನೆಕ್ಸ್ಟ್ ರಿವಿಷನ್, ಮೋಸ್ಟ್ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಅಂತಂದ್ರೆ ರಿವಿಷನ್ ಫ್ರೆಂಡ್ಸ್. ನೀವು ಹತ್ತು ದಿನ ಅದಲ್ಲ, ಈ ಹತ್ತು ದಿನದೊಳಗ ಎಂಟು ದಿನ ಪೂರಾ ಸ್ಟಡಿ ಮಾಡ್ಕಿಶಿ ಎಂಟು ದಿನ ಪೂರಾ ಸ್ಟಡಿ ಮಾಡಿ ಎರಡ್ ದಿನ ಏನ್ ಮಾಡ್ರಿ ನೀವು ರಿವಿಷನ್ ಇಟ್ಕೋರಿ. ಈ ಎರಡ್ ದಿನದೊಳಗ ಒಂದ್ ದಿನ ಪೇಪರ್ ಒನ್ಗೆ ಇಟ್ಕೊಂಡ್ರೆ ಆ ಇನ್ನೊಂದ್ ದಿನ ಏನ್ ಮಾಡ್ರಿ ಪೇಪರ್ ಟೂಗೆ ಇಟ್ಕೋರಿ. ಯಾಕಂದ್ರೆ ಎಂಟು ದಿನ ಅಷ್ಟೇ ಸ್ಟಡಿ ಮಾಡಿದ್ರೆ ಎರಡ್ ದಿನ ಏನ್ ಮಾಡ್ಬೇಕು ರಿವಿಷನ್ ಇಟ್ಕೋಬೇಕು. ಇವೆಲ್ಲಾನು ಓದಿದ್ದು ಕೂಡ ನೀವು ರಿವಿಷನ್ ಅನ್ನೋದು ಬಹಳ ಇಂಪಾರ್ಟೆಂಟ್. ನೆಕ್ಸ್ಟ್ ನೋಡೋಣ ಕೈ ಬರಹದ ಸಣ್ಣ ಟಿಪ್ಪನ್ನ ಈಗಾಗ್ಲೇ ಹೇಳಿದೆ. ನೀವು ನಿಮ್ಮದೇ ಆದಂತಹ ಒಂದು ಶಾರ್ಟ್ ನೋಟ್ಸ್ ಅನ್ನ ರೆಡಿ ಮಾಡ್ಕೋರಿ. ಹತ್ತು ಯೂನಿಟ್ ಹತ್ತು ಯೂನಿಟ್ನೊಳಗ ಮೂರ್ ಯೂನಿಟ್ ಬಿಟ್ರ ಹತ್ತು ಯೂನಿಟ್ ಒಳಗ ನೀವು ಮೂರು ಯೂನಿಟ್ ಬಿಟ್ರೆ ಏಳು ಯೂನಿಟ್ದು ಅಂತಂದ್ರೆ ಒಂದೇನಂತ ಪ್ಯಾಸೇಜ್ ಆಗುತ್ತ. ಪ್ಯಾಸೇಜ್ ಒಂದ್ ಬಿಟ್ರ ಆರು ಯೂನಿಟ್ ನಿಮ್ದೇ ಆದಂತ ಒಂದು ಶಾರ್ಟ್ ನೋಟ್ಸ್ ಅನ್ನ ನೀವು ಸಣ್ಣದಾದ ನಿಮ್ಮದೇ ಆದ ಟಿಪ್ಪಣಿಯ ಕೈ ಬರಹವನ್ನು ಬ ಬರ್ಕೊಂಡ್ರಂತಂದ್ರೆ ಎಕ್ಸಾಮ್ ಟೈಮ್ನಲ್ಲಿ ಬಹಳ ಹೆಲ್ಪ್ ಆಗುತ್ತ. ಒಂದ್ ಸ್ವಲ್ಪ ಕಣ್ಣಾಡ್ಸಿದ್ರೆ ಸಾಕು, ಅದ್ ನಿಮ್ಗೆ ಬರ್ತಾ. ಯಾಕಂದ್ರೆ ಪೂರಾ ಓದ್ಲಿಕ್ಕೆ ನಿಮ್ಗೆ ಟೈಮ್ ಇರೋದಿಲ್ಲ. ನೆಕ್ಸ್ಟ್ ನೋಡೋಣ ನಾವು ಸಮಯ ನಿರ್ವಹಣೆ. ನಾನು ಈಗಾಗ್ಲೇ ಕೂಡ ಹೇಳಿದ್ದೀನಿ, ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಬಹಳ ಅಂತಂದ್ರೆ ಬಹಳ ಇಂಪಾರ್ಟೆಂಟ್ ಆಗುತ್ತಾ. ಯಾಕಂತಂದ್ರ ಕೇಳಿದ್ರೆ ಪೇಪರ್ ಒನ್ ಮತ್ತು paper two at a time ಕೊಡೋದ್ರಿಂದ ಪೇಪರ್ ಒನ್ ಮತ್ತು ಪೇಪರ್ ಟೂಗೆ ಕೇವಲ ಬರೀ ಮೂರ್ ತಾಸು ಅಷ್ಟೇ ಇರೋದ್ರಿಂದ ನೀವು ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಎರಡು ಕೂಡ ನಮ್ಗೆ ಸ್ಕೋರಿಂಗ್ ಸಬ್ಜೆಕ್ಟ್, ಎರಡು ಕೂಡ ನಾವು ಪೇಪರ್ ಅನ್ನ ಸ್ಕೋರ್ ಮಾಡ್ಲೇಬೇಕು kset ಪಾಸ್ ಆಗ್ಬೇಕು ಅಂತಂದ್ರೆ. ಸೊ ಹಾಗಾಗಿ ತಾವೇನ್ ಮಾಡ್ಬೇಕು ಅಂತಂತಂದ್ರೆ ಆ ಪೇಪರ್ ಒನ್ ಮತ್ತು ಪೇಪರ್ ಟು ಎರಡು ಕೂಡ ನೀವೇನ್ ಮಾಡ್ಬೇಕು, ಹಳೆ ಪ್ರಶ್ನೆ ಪತ್ರಿಕೆಗಳನ್ನ ಪ್ರಿಂಟ್ ತಗೊಂಡು ಟೈಮ್ ಹಚ್ಕಿಶಿಂದ ನೀವು ಬಿಡಿಸ್ಲಿಕ್ಕೆ ಟ್ರೈ ಮಾಡ್ರಿ. ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್, ಆರೋಗ್ಯವೇ ಭಾಗ್ಯ. ಆರೋಗ್ಯ ಒಂದಿದ್ರೆ ನಾವು ಏನೆಲ್ಲಾ ಪಡಿಬಹುದು. ಸೊ ಹಾಗಾಗಿ ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡ್ರಿ. ಅಂತಂದ್ರೆ ಸಾಕಷ್ಟು ನೀರ್ ಕುಡೀರಿ, ಪೌಷ್ಟಿಕ ಆಹಾರ ಕೂಡ ಇದು ಮಾಡ್ರಿ, ಟೈಮ್ ಟೈಮಿಗೆ ನಿದ್ದೆ ಮಾಡ್ರಿ, ಟೈಮ್ ಟೈಮಿಗೆ ಊಟ ಮಾಡ್ರಿ. ಆರೋಗ್ಯ ಬೇಕು. ಎಕ್ಸಾಮ್ ಎಲ್ಲ ಬಹಳ ಓದಿ ಮಾಡಿ ಎಕ್ಸಾಮ್ ಟೈಮಿಗೆ ಆರಾಮ್ ಹಚ್ಕೊಂಡ್ ಕುಂದ್ರೋದಲ್ಲ, ಯಾಕಂತಂದ್ರೆ ಆರಾಮ್ ಹಚ್ಕೊಂಡ್ ಕುಂತ್ರ ಫುಲ್ ಟೆನ್ಷನ್ ಆಗಿ ಇದ್ದಿದ್ ಕೂಡ ನೆನ್ ಮರ್ತ್ ಹೋಗುತ್ತೆ. ಸೊ ಹಾಗಾಗಿ ಆರೋಗ್ಯ ಕಡೆ ಗಮನ ಮೊದಲ್ ಕೊಡ್ರಿ. ನಾನು ಇನ್ನೊಂದ್ ಆಡ್ ಮಾಡಿಲ್ಲ ಇಲ್ಲಿ, ಮರ್ತ್ ಹೋದೆ. ಆ, ಪ್ರಚಲಿತ ಘಟನೆಗಳು, ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ ಅದ್ನು ಕೂಡ ನೀವು ನೋಡಿ. ಅಕ್ಷರ ಚಲೋ ಇದ್ರೊಳಗ ಸ್ವಲ್ಪ ಟೈಪ್ ಮಾಡಕ್ ಆಗಕತ್ತಿಲ್ಲ. ಪ್ರಚಲಿತ ಘಟನೆಗಳು, ಪ್ರಚಲಿತ ಘಟನೆಗಳು ಕೂಡ ಇದ್ರೊಳಗ ಬರ್ತಾವ. ಸೊ ಹಾಗಾಗಿ ಪ್ರಚಲಿತ ಘಟನೆಗಳ ಮೇಲೆ ಕೂಡ ನೀವು ಗಮನ ಕೊಡಿ. ಮತ್ ಇನ್ನೊಂದು ಹೇಳ್ಬೇಕು ಅಂತಂದ್ರೆ ಅಣುಕು ಪರೀಕ್ಷೆ. ಈಗಾಗ್ಲೇ ಕೆಲವೊಂದು ಏನ್ ಮಾಡಿದಾರ, ಕೆಲವೊಂದು ಯೂಟ್ಯೂಬರ್ಗಳು, ಕೆಲವೊಂದು ಯೂಟ್ಯೂಬ್ಗಳು ಮತ್ತು ಕೆಲವೊಂದು ಆ ಅಕಾಡೆಮಿಗಳು ಏನ್ ಮಾಡ್ಲಿಕತ್ತಾರ, ಅಣುಕು ಪರೀಕ್ಷೆಗಳನ್ನ ಇಡ್ಲಿಕತ್ತಾರ. ನೀವು ಸಾಧ್ಯ ಆಗ್ತಿತ್ತು ಅಂತಂದ್ರೆ ಆನ್ಲೈನ್ ಇರ್ಬೋದು ಇರ್ಬೋದು ಅಥವಾ ಆಫ್ಲೈನ್ ಇರ್ಬೋದು. ಅಣುಕು ಪರೀಕ್ಷೆ ಸಾಧ್ಯ ಆಗ್ತಿತ್ತು ಅಂತಂದ್ರೆ ನೀವು ಅಣು ಅಣುಕು ಪರೀಕ್ಷೆಯನ್ನ ತಗೊಳ್ಳಿಕ್ಕೆ ಟ್ರೈ ಮಾಡ್ರಿ. ಯಾಕಂತಂದ್ರೆ ಅಣುಕು ಪರೀಕ್ಷೆ ಬರೋದ್ರಿಂದ ನಿಮ್ಗೆ ಟೈಮ್ ಮ್ಯಾನೇಜ್ಮೆಂಟ್ ಗೊತ್ತಾಗುತ್ತೆ. ಮತ್ತೆ ಪರ್ಟಿಕ್ಯುಲರ್ ಆಗಿ ನೀವು ಏನ ಏನಾಗುತ್ತೆ ಅಂತಂದ್ರೆ ಆ ನೀವು ಟಿಕ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಓಕೆ ಫ್ರೆಂಡ್ಸ್, ಪ್ರಚಲಿತ ಘಟನೆಗಳು ಬಿಟ್ಟು ಕೂಡ ನಿಮ್ ಕಡೆ ಹತ್ತು ಯೂನಿಟ್ನೊಳಗ ಆ ಮೂರು ಪ್ರಚಲಿತ ಇದು ಸಾರಿ ಮೂರು ಏನಾಗುತ್ತೆ ಅಂತಂದ್ರೆ ಮೆಂಟಲ್ ಎಬಿಲಿಟಿ ಆಗುತ್ತೆ. ಮೆಂಟಲ್ ಎಬಿಲಿಟಿಗಳನ್ನ ಬಿಟ್ರು ಕೂಡ ನೀವು ಎಷ್ಟು ಇರ್ಬೋದು ಅಂತಂದ್ರೆ ಏಳು ಮಾರ್ಕ್ಸ್ ಏಳು ಯೂನಿಟ್ಸ್ಗಳು ಬರ್ತವೆ. ಏಳು ಯೂನಿಟ್ಸ್ ಒಳಗ ಆರಾಮ್ಸೆ ನೀವೇನ್ ಮಾಡ್ಬೋದು, ಚಂದಾಗಿ ಓದಿದ್ರೆ ಅದ್ ಬರೀ ಹತ್ತು ದಿನದಾಗ ನೀವು ಸ್ಟಡಿ ಮಾಡಿದ್ರು ಕೂಡ ನೀವು ಏಯ್ಟಿ ಸ್ಕೋರ್ ಅನ್ನ ಮಾಡ್ಬೋದು. ಎಪ್ಪತ್ ಮಾರ್ಕ್ಸ್ ನಿಮ್ಗೆ ಬರ್ತೈತಿ. ಎಪ್ಪತ್ ಮಾರ್ಕ್ಸ್ ನೊಳಗ ಮತ್ತೇನ್ ಮಾಡ್ಬೋದು, ಸ್ವಲ್ಪ ಮೆಂಟಲ್ ಎಬಿಲಿಟಿ ನನ್ ಚಲೋ ಐತಿ ಅಂತ ಅನ್ನೋರು ಕೂಡ ಏನಿಲ್ಲ ಅಂತಂದ್ರೆ ಈ ಮೂವತ್ ಮಾರ್ಕ್ಸ್ ಅದಲ್ಲ ಮೆಂಟಲ್ ಎಬಿಲಿಟಿ ಒಳಗ, ಬರೀ ನೀವು ಹತ್ತೇ ಮಾರ್ಕ್ಸ್ ತಗೊಂಡ್ರು ನಿಮ್ಗೆ ಏಯ್ಟಿಯನ್ನ ನೀವು ಮಾಡ್ಬೋದು. ಮತ್ ಇನ್ನೊಂದ್ ಇದಕ್ಕೆ ಯಾವ್ದೇ ರೀತಿಯ ನೆಗೆಟಿವ್ ಅಂಕ ಇರೋದಿಲ್ಲ. ಸೊ ಹಾಗಾಗಿ ನೀವು ಮೆಂಟಲ್ ಎಬಿಲಿಟಿ ಎಲ್ಲವೂ ಕೂಡ ನೀವು ಟಿಕ್ ಮಾಡ್ರಿ. ಎಲ್ಲವೂ ಟಿಕ್ ಮಾಡಿದ್ರು ಏನಿಲ್ಲ ಅಂತಂದ್ರು ಒಂದ್ ಐದ್ ಕ್ವಶನ್ ಆದ್ರೆ ಕರೆಕ್ಟ್ ಆಗ್ತಾವ. ಐದ್ ಕ್ವಶನ್ ಕರೆಕ್ಟ್ ಆದ್ರೂ ನಿಮ್ಗೆ ಹತ್ ಮಾರ್ಕ್ಸ್ ಸಿಗ್ತೈತಿ. ಆರಾಮ್ಸೆ ನೀವು ಏಯ್ಟಿ ಪ್ಲಸ್ ಸ್ಕೋರ್ ಅನ್ನ ಮಾಡ್ಬೋದು. ಪೇಪರ್ ಒನ್ ಅಷ್ಟೇ ಅಲ್ಲದೆ ಕೂಡ ನೀವು ಪೇಪರ್ ಟೂಗ್ನು ಕೂಡ ಸಮಯವನ್ನ ನೀಡಿ ಒಂದ್ ದಿನಕ್ಕೆ ಸಾಧ್ಯ ಆದಷ್ಟು ಮಟ್ಟಿಗೆ ಹಳೆ ಪ್ರಶ್ನೆ ಪತ್ರಿಕೆಗಳನ್ನ ಪೇಪರ್ ಒಂದು ಬಿಡಿಸ್ರಿ, ಪೇಪರ್ ಟೂನು ಬಿಡಿಸಿ. ಫ್ರೆಂಡ್ಸ್, ಓಕೆ, ಇವತ್ತಿಗೆ ನನ್ಗೆ ತಿಳಿದ ಮಟ್ಟಿಗೆ ನಾನು ಇಷ್ಟು ಹೇಳಿದ್ದೀನಿ. ಯಾಕಂತಂದ್ರೆ ನಾನು ಸೋಷಿಯಲ್ ವರ್ಕ್, ನಂದು ಸೋಷಿಯಲ್ ವರ್ಕ್ ಪರ್ಟಿಕ್ಯುಲರ್ ಸಬ್ಜೆಕ್ಟ್. ನಮ್ದು ಸಬ್ಜೆಕ್ಟ್ ಹೆಂಗ್ ಗೊತ್ತಾ, ಪರ್ಟಿಕ್ಯುಲರ್ ಆಗಿ ನೋಟ್ಸ್ ಅನ್ನೋದು ಇರಂಗಿಲ್ಲ. ನಾವು ಗೂಗಲ್ ಅಲ್ಲೇ ಸರ್ಚ್ ಮಾಡ್ಬೇಕಾಗತ್ತ, ಕೆಲವೊಂದು ಸಿಗುತ್ತಾ ಕೆಲವೊಂದು ಸಿಗಂಗಿಲ್ಲ. ಸೊ ಹಾಗಾಗಿ ನಾನು ಏನ್ ಮಾಡಿದ್ದೆ, ನಾನು ಸ್ಟೇಟಿಗೆ ಎಷ್ಟು ಹದಿನಾರನೇ ರ್ಯಾಂಕ್ ಬಂದಿದ್ದೀನಿ. ನಾನು ನಂದೇ ಆದ ಟ್ರಿಕ್ಸ್ ಮತ್ತು ಟೆಕ್ನಿಕ್ ಅನ್ನ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ನಿಮ್ಗೆ ಇನ್ನೂ ಇಲ್ಲ ಮೇಡಮ್, ಇನ್ನೂ ಇಷ್ಟು ಹಾಕಿದ್ರೆ ನೀವು ಸ್ಕೋರ್ ಮಾಡ್ಬೋದು ಅಂತ ನಿಮ್ಗೆ ಅನಿಸಿತ್ತು ಅಂತಂದ್ರೆ ನೀವು ಕಮೆಂಟ್ ಮುಖಾಂತರ ತಿಳಿಸಿ. ಯಾಕಂತಂದ್ರೆ ನೀವು ನಿಮ್ ಕಮೆಂಟ್ ಮಾಡೋದ್ರಿಂದ ಬೇರೆಯವ್ರಿಗೂ ಕೂಡ ಯೂಸ್ ಆಗುತ್ತಾ. ಅದೇನೋ ಅಂತಾರಲ್ಲ, ದಾರದ ಜೊತೆ ಹೂವನ್ನು ಸಾರಿ ಹೂವಿನ ಜೊತೆ ದಾರ್ಗ ದಾರಾನು ಕೂಡ ಸ್ವರ್ಗ ಸೇರ್ತು ಅನ್ನೋ ಹಾಗ ನಿಮ್ಗಳ ಜೊತೆ ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗಲಿ. ನೀವು ನಿಮ್ ಹತ್ರನೂ ಟ್ರಿಕ್ಸ್ ಅದೇನಾದ್ರೂ ಇತ್ತು ಅಂತಂದ್ರೆ ಸ್ವಲ್ಪ ದಯವಿಟ್ಟು ನೀವು ಶೇರ್ ಮಾಡಿ, ಬೇರೆಯವ್ರಿಗೂ ಕೂಡ ಅನುಕೂಲ ಆಗಲಿ. ನಮ್ಮ ಚಾನಲ್ಗೆ ಯಾರಾದ್ರೂ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ನೀವು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಫ್ರೆಂಡ್ಸ್. ಓಕೆ, ಧನ್ಯವಾದಗಳು. ವರ್ಕನ್ನು ಹಾರ್ಡ್ ಮಾಡಿ, ಯಾಕಂತಂದ್ರೆ ಸಮಯ ಅನ್ನೋದು ಮತ್ತೆ ಬರೋದಿಲ್ಲ. ಈಗ ಗೆಸ್ಟ್ ಫ್ಯಾಕಲ್ಟಿ ನೀವು ಚಾಯ್ಸ್ ಆಗಬೇಕು ಅಂತಂದ್ರೆ, ಗೆಸ್ಟ್ ಫ್ಯಾಕಲ್ಟಿಗೆ ನೀವು ಹೋಗಬೇಕು ಅಂತಂದ್ರೆ ಕಂಪಲ್ಸರಿ kset ಪಾಸ್ ಆಗಿರಬೇಕು. ಪಿ ಎಚ್ ಡಿ ಬೇಕು ಅಂತಂದ್ರೆ ಕಂಪಲ್ಸರಿ ಪೆ kset ಅನ್ನ ಪಾಸ್ ಆಗಿರ್ಬೇಕು. ಸಮಯ ಮೀರೋದ್ಮೇಲೆ ಪಶ್ಚಾತ್ತಾಪ ಪಡೋದ್ಕಿಂತ ಪ್ರಯತ್ನ ಮಾಡಿ ಪಶ್ಚಾತ್ತಾಪ ಪಡಿ ಫ್ರೆಂಡ್ಸ್. ಪ್ರಯತ್ನ ಮಾಡಿ ಸೋಲಿ, ಪ್ರಯತ್ನ ಮಾಡ್ಲಾರ್ದೆ ಸೋಲೋದ್ಕಿಂತ ಪ್ರಯತ್ನ ಮಾಡಿ ಸೋಲಿ. ಯಾಕಂತಂದ್ರೆ ಸಮಯ ಕಳೆದ ಹೋದ ಸಮಯ ಮತ್ತೆ ಬರೋದಿಲ್ಲ. ಈಗ ಏನ್ ಮಾಡ್ತಾರೆ ಅಂತಂದ್ರೆ ಸಹಾಯಕ ಯೂನಿವರ್ಸಿಟಿ ಒಳಗ ಯೂನಿವರ್ಸಿಟಿ ಒಳಗ ಮತ್ತು ಡಿಗ್ರಿ ಕಾಲೇಜ್ನೊಳಗ ಡಿಗ್ರಿ ಕಾಲೇಜ್ ಲೆಕ್ಚರ್ ಕರೀತಾರೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ತಯಾರಿಯನ್ನ kset ಪಾಸ್ ಆದ್ರೆ ಮಾತ್ರ ನೀವು ಮುಂದಿನ ಸಿ ಇ ಟಿಯನ್ನ ಬರೀಲಿಕ್ಕೆ ಸಾಧ್ಯ ಆಗುತ್ತಾ. ಸೊ ಹಾಗಾಗಿ ವರ್ಕ್ ಅನ್ನ ಹಾರ್ಡ್ ಮಾಡಿ, ಇನ್ನೂ ಕೂಡ ನಿಮ್ಗೆ ಸಮಯ ಇದೆ, ಇನ್ನೂ ಕೂಡ ಕಾಲ ಮಿಂಚಿಲ್ಲ, ಇನ್ನೂ ಏನೂ ಓದಿಲ್ಲ ಅಂತ ಅನ್ನೋರು ಕೂಡ ನೀವು ಪರೀಕ್ಷೆಯನ್ನ ಪಾಸ್ ಮಾಡೋದು, ಜೀರೋದಿಂದ ನೀವು ಹೀರೋ ಆಗ್ಬೋದು. ನಾನು ಹೇಳಿದಂತ ಟ್ರಿಕ್ಸ್ ಅನ್ನ ನೀವು ನಿಜವಾಗ್ಲೂ ನೀವು ಫಾಲೋ ಮಾಡಿದ್ದೆ ಆದ್ರೆ ನೀವೇನ್ ಮಾಡ್ಬೋದು, ಏಯ್ಟಿ ಪ್ಲಸ್ ಸ್ಕೋರ್ ಅನ್ನ ಪೇಪರ್ ಒನ್ ಅಲ್ಲಿ ನೀವು ತೆಗಿಬೋದು. ನಾನು ಈಗಾಗಲೇ ನನ್ನ ಚಾನೆಲ್ ಅಲ್ಲಿ ನಾನು ಜನರಲ್ ಪೇಪರ್ಗೆ ಸಂಬಂಧಪಟ್ಟಂತೆ ಕ್ಲಾಸ್ಗಳು ಕೂಡ ಮಾಡಿದ್ದೀನಿ. ಇನ್ನೂ ಹತ್ತು ದಿನ ಟೈಮ್ ಅದಲ್ಲ, ಇಂಪಾರ್ಟೆಂಟ್ ಟಾಪಿಕ್ ಯಾವ್ದಲ್ಲ ಅದನ್ನ ಕೂಡ ನಾನು ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಎಲ್ಲ ಪ್ರಶ್ನೆ ಪತ್ರಿಕೆಗಳು ಕೂಡ ಒಂದೆಡೆಗೆ ಸಿಗುವಂಗ ಮಾಡ್ತೀನಿ. ಓಕೆ, ನನ್ನ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್. ನಿಮ್ಮೊಂದು ಲೈಕ್ ಸಪೋರ್ಟ್ ನಮ್ಗೆ ಹೆಚ್ಚಿನದಾಗಿ ವಿಡಿಯೋ ಮಾಡ್ಲಿಕ್ಕೆ ಪ್ರೇರಣೆ ಆಗುತ್ತೆ. ಸೊ ಹಾಗಾಗಿ ನಿಮ್ಗೆ ಏನ್ ಅನ್ಸುದೆಲ್ಲ ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದಗಳು.